ಕುಂಟೆ ಅಯ್ಯ, ಮೊದಲಿಲ್ಲದ ಸೂತಕಕ್ಕೆ
ಕೇಳಿ.
ಆಶ್ರಮಕ್ಕೆ ಬಂದಿದ್ದೀರಿ.
ಮರುಳಾಯಿತ್ತು ಜಗವೆಲ್ಲ, ಎನದೇವ ಚನ್ನಮಲ್ಲಿಕಾರ್ಜುನಂಗೆ ಜಗವೆಲ್ಲ ಹೆಣ್ಣು ನೋಡ.
ಹೌದು, ಸಿದ್ದೇಶ್ವರ ಸ್ವಾಮಿಗಳ ಪ್ರಥಮ ಈ ಒಂದು ಪುಣ್ಯಸ್ಮರಣೆಯ ನಿಮಿತ್ತ ಏನು ಇವತ್ತು ಮಹಿಳಾ ಗೋಷ್ಠಿ ಇದೆ, ಸಂಸ್ಕೃತಿ ಮತ್ತು ಮಹಿಳೆ.
ಇದು ಅಕ್ಕ ಮಹಾದೇವಿಯ ಮಾತು. ಎಲ್ಲಿಯವರೆಗೆ ನಾನು ಗಂಡು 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 ಅಂತ ಇರ್ತದೆ, ಆಗ ಪಕ್ಕಕ್ಕೆ ಬಂದದ್ದು ಹೆಣ್ಣಾದ ಕೂಡಲೇ ರೋಮಾಂಚನವೋ ಖುಷಿಯೋ ಭಯವೋ ಆಗತ್ತೆ.
ಸೊ ನೀವು ಬರಬೇಕು ಅಂತ ಹೇಳಿದರು. ಭಾಳ ಭಕ್ತಿಯಿಂದ ಬಂದಿದ್ದೀನಿ. ಅವರ ಆದರ್ಶ, ಅವರು ಇಲ್ಲ ಅಂದ ತಕ್ಷಣ ಅವರ ಆದರ್ಶ ನಮ್ಮ ಜೀವನದಲ್ಲಿ, ನಮ್ಮ ಮನದಲ್ಲಿ, ನಮ್ಮ ಸಮಾಜದಲ್ಲಿ ಇದೆ.
ಎಲ್ಲಿವರೆಗೆ ನಾನು ಹೆಣ್ಣು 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 ಅಂತ ತನ್ನ ಬಗ್ಗೆ ಹೆಣ್ಣುತನದ ಬಗ್ಗೆ ಆ ಎಚ್ಚರ ಇರ್ತದೆ, ಆಗ ಆ ಪಕ್ಕಕ್ಕೆ ಬಂದದ್ದು ಗಂಡಾದ ತಕ್ಷಣ ರೋಮಾಂಚನವೋ ಖುಷಿಯೋ ಭಯವೋ ಉಂಟಾಗ್ತದೆ.
ಇನ್ನೊಮ್ಮೆ ಅವ್ರನ್ನ ನೆನೆಸೋದ್ರ ಮುಖಾಂತರ ಅವರ ಆದರ್ಶ ಪಾಲನೆಗೆ ನಾವು ಚಾಲನೆ ಕೊಡೋಣ ಅಂತ.
ಈ ಗಂಡು ಮತ್ತು ಹೆಣ್ಣು ಅನ್ನುವುದನ್ನು ಮರೆತ ಕ್ಷಣ ಒಳಗೆ ಸುಳಿವಾತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಅಂತ
ಮೇಡಮ್, ಶ್ರೀಗಳ ಜೀವನ ಚರಿತ್ರೆಯನ್ನ ಪಠ್ಯವಾಗಿಸ್ಬೇಕು, ಮಕ್ಕಳಿಗೆ ಓದಿಸ್ಬೇಕು, ಕಾಲೇಜ್ಗಳಲ್ಲಿ ಒಂದು ಪಠ್ಯ ವಿಚಾರಗಳಿದಾವೆ, ಅದು ಇದುವರೆಗೆ ಆಗ್ತಾ ಇಲ್ಲ. ಒತ್ತಾಯಗಳು ಕೇಳಿ ಬಂದ್ರೂ ಆಗ್ತಾ ಇಲ್ಲ.
ಯಾವುದನ್ನ ಬೇಡರ ದಾಸಿಮಯ್ಯ
ನೀವು ಒಬ್ಬ ಸಚಿವರು.
ನೋಡಿ, ಅವರು ಒಬ್ಬರು ಮಹಾನ್ ಸಂತರು.
ಹೇಳಿದರು, ಯಾವುದನ್ನು ಅಕ್ಕ ಮಹಾದೇವಿ ಹೇಳಿದ್ರು, ಅದನ್ನು ಶ್ರೀಮದ್ ಭಾಗವತದಲ್ಲಿ ವೇದವ್ಯಾಸರು ಆ ಕಾಲಕ್ಕೆ 5000 ವರ್ಷಗಳ ಹಿಂದೆಯೇ ಹೇಳಿದ್ರು.
ಈ ಕರ್ನಾಟಕ ನಾಡು ಕಂಡಂಥ ಅನೇಕ ಸಂತರಲ್ಲಿ, ಅನೇಕ ಮಹಾನ್ ಭಾವರಲ್ಲಿ ಸಿದ್ದೇಶ್ವರ ಅಪ್ಪಾಜಿ ಕೂಡ ಒಬ್ಬರು ಮಹಾನ್ ಸಂತರು. ಸಮಾಜಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ.
ಜಗತ್ತಿನಲ್ಲಿರುವ ಎಲ್ಲರೂ ಹೆಣ್ಣು, ಪರಮಪುರುಷ ಗಂಡಸು ಅವನೊಬ್ಬನೇ.
ಸಮಾಜಕ್ಕೆ, ಸಮಾಜದ ಅಂಕು ಡೊಂಕನ್ನು ತಿದ್ದಲಿಕ್ಕೆ ತಮ್ಮದೇ ಸಂದೇಶವನ್ನು ಕೊಟ್ಟಿದ್ದಾರೆ.
ಹಾಗಾದ್ರೆ ಇಲ್ಲಿರುವ ಗಂಡಸರು, ದಯವಿಟ್ಟು ಗಂಡಸರು ಗಂಡು ಆಗಿರುವವರೆಗೆ ಅವರು ಪರಮಪುರುಷನನ್ನು ಮುಟ್ಟುವುದಿಲ್ಲ ಅನ್ನುವುದು ಭಗವಂತನ ಮಾತು.
ಖಂಡಿತವಾಗ್ಲೂ ಅವರಂಥ ಒಂದು ಅವರ ಜೀವನ ಚರಿತ್ರೆ ನಮ್ಮ ಮಕ್ಕಳಿಗೆ ಏನಾದರೂ ಪಠ್ಯಪುಸ್ತಕದ ರೂಪದಲ್ಲಿ ಬರೋದಾದರೆ ಬಹಳಷ್ಟು ಒಳ್ಳೆಯದಾಗುತ್ತೆ.
ಅದಕ್ಕಾಗಿಯೇ ಪ್ರತಿ ಗಂಡು ಅವನೊಬ್ಬ ದಾಸನಿದ್ದರೆ.
ನಾನು ಕೂಡ ಒತ್ತಾಯ ಮಾಡ್ತೀನಿ.